ದೇವರಾಜ್ ಅವರಲ್ವಾ?
ಹಾಂ ಮೇಡಮ್.
ನೀವು ಸ್ವರ್ಣ ವಿದ್ಯಾಸಂಸ್ಥೆ ಪ್ರಿನ್ಸಿಪಲ್ ಅನ್ಸುತ್ತಲ್ವಾ?
ವಿದ್ಯಾಸಂಸ್ಥೆ ಅಲ್ಲ, ಅಲ್ಲಿ ಕನ್ನಡ ಮೀಡಿಯಮ್ ಇದೆ, ಕನ್ನಡ ಮೀಡಿಯಮ್ ಮೇಡಮ್.
ಓಕೆ, ಬಟ್ ಅದು ಸ್ವರ್ಣ ಸ್ಕೂಲ್ ಅಲ್ವಾ ಅದು?
ಹಾಂ ಹೌದು.
ಮಕ್ಕಳು ಶಾಲೆಗೆ ಬರೋದು ವಿದ್ಯಾಭ್ಯಾಸ ಮಾಡಕ್ಕಲ್ವಾ? ಮಕ್ಕಳ ಕೈಯಲ್ಲಿ ಯಾಕೆ ಹಾಲೋ ಬ್ಲಾಕ್ಸ್ ಇಟ್ಕೆ ಎತ್ತಿಸ್ತಾ ಇದ್ದೀರಾ
ಹಾಂ ಹೌದು ಮೇಡಮ್. ಮಕ್ಕಳು ಅದು ಫ್ರೀ ಟೈಮಲ್ಲಿ ಹೋಗಿ ಲೇಬರ್ ಜೊತೆ ವರ್ಕ್ ಮಾಡ್ತಾ ಸೇರ್ಕೊಂಡು ಇದು ಮಾಡ್ತಾಯಿದ್ರು.
ಸರ್? ಮಕ್ಕಳೇನು ಕಾರ್ಮಿಕರು ಅನ್ಕೊಂಡಿದ್ದೀರಾ ಸರ್? ಫ್ರೀ ಟೈಮಲ್ಲಿ ಮಕ್ಕಳು ಓದಕ್ಕೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ, ಇಲ್ಲ ಸಾವಿರಾರು ರೂಪಾಯಿ ಫೀಸ್ ಕಟ್ಟಿ ಪೋಷಕರು ಶಾಲೆಗೆ ಕಳ್ಸೋದು ನನ್ನ ಮಕ್ಕಳು ಓದ್ಲಿ ಅಂತ ಕಾರ್ಮಿಕರ ಕೆಲಸ ಮಾಡಕ ಸರ್ ಮಕ್ಕಳು ಬರೋದು?
ಹ್ಞೂ ಹ್ಞೂ
ಹೇಗ್ ಸರ್ ಒಬ್ರು ಪ್ರಿನ್ಸಿಪಲ್ ಆಗಿ ನೀವು ಮಾತಾಡ್ತಾ ಇದ್ದೀರಾ ಈ ವಿಚಾರ?
ಹ್ಞೂ
ಫ್ರೀ ಟೈಮಲ್ಲಿ ಬುಕ್ ಕೊಟ್ಟು ಓದ್ಸಕ್ ಹೇಳಿ ಸರ್. ಹತ್ತನೇ ಕ್ಲಾಸ್ ಹತ್ರ ಬರ್ತಾ ಇದೆ ಎಕ್ಸಾಮ್ಸ್ ಎಲ್ಲಾನು, ಕೆಲಸ ಮಾಡಕ್ ಬಿಟ್ಟಿದ್ದೀರಲ್ವಾ ಸರ್ ನೀವು?
ಹೌದು ಮೇಡಮ್, ಎಕ್ಸಾಮು ಮೇಡಮ್ ಅವರು ನಾವು ಕ್ಲಾಸಲ್ಲಿದ್ದ ಟೈಮಲ್ಲಿ ಅವರು ಮಕ್ಕಳು ಟ್ವೆಂಟಿ ಮಿನಿಟ್ಸು ಬ್ರೇಕ್ ಇತ್ತು ನೆಕ್ಸ್ಟ್ ಕ್ಲಾಸ್ಗೆ.
Whatever it is sir, twenty minutes ಅಲ್ಲ ತರ್ಟಿ ಮಿನಿಟ್ಸ್ ಬ್ರೇಕ್ ಇರಲಿ, ಕೆಲಸ ಮಾಡೋದಕ್ಕೆ ಒಂದು ಆಲೋ ಬ್ಲಾಕ್ಸ್ ಇಟ್ಕೆ ಎತ್ತೋದಕ್ಕೆ ಪೇರೆಂಟ್ಸ್ ಶಾಲೆಗೆ ಕಳಿಸ್ತಾರೆ.
ಹ್ಞೂ ಹಾಂ
ಆ ಒಂದು ಕನ್ಸ್ಟ್ರಕ್ಷನ್ ಮಾಡೋ ಬಿಲ್ಡಿಂಗ್ ಅಲ್ಲಿ ಕಾರ್ಮಿಕರನ್ನ ಇಟ್ಕೊಂಡಿರ್ತಾರಲ್ವಾ, ಕೆಲಸ ಮಾಡೋ ಲೇಬರ್ಸ್ ಇರ್ತಾರಲ್ವಾ, ಮಕ್ಳು ಏನ್ ಲೇಬರ್ಸ್ ಅನ್ಕೊಂಡಿದಾರಾ ಸರ್?
ಹಾಂ ಹ್ಞೂ ಹೌದು ಮೇಡಮ್.
ಅಲ್ಲ, ನೀವು ಒಬ್ರು ಪ್ರಿನ್ಸಿಪಲ್ ಆಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದೀರಲ್ವಾ ಸರ್, ನೀವು ಮಕ್ಕಳನ್ನ ಹಂಗೆ ಮಾಡ್ತೀರಾ ಸರ್? ಶಾಲೆಗೆ ಓದಕ್ ಕಳ್ಸ್ಬಿಟ್ಟು ಆಲೋ ಬ್ಲಾಕ್ಸ್ ಎತ್ತಕ್ ಕಳಿಸ್ತೀರಾ ಸರ್?
ಇಲ್ಲ ಮೇಡಮ್, ಖಂಡಿತ ಆ ಟೈ
ಅಫೆನ್ಸ್ ಅನ್ನೋದು ಗೊತ್ತಿಲ್ವಾ ಸರ್? ಅದು ವಿಡಿಯೋ ನೋಡಿ ತುಂಬಾ ಬೇಜಾರಾಯ್ತು.
ಹ್ಞೂ ಹ್ಞೂ
ಮಕ್ಕಳನ್ನ ಪಾಪ ಕಷ್ಟಪಟ್ಟು ಪೇರೆಂಟ್ಸ್ ಹೆಂಗ್ ಕಳಿಸ್ತಾರೋ ಶಾಲೆಗೆ ಅವ್ರಿಗೆ ಗೊತ್ತಿರುತ್ತೆ. ಮಕ್ಳು ಅಲ್ಲಿ ಆಲೋ ಬ್ಲಾಕ್ಸ್ ಇಟ್ಕೆ ಅಂತ ಕರ್ಕೊಂಡಿದೀರಾ ಅಂದ್ರೆ ಟ್ವೆಂಟಿ ಮಿನಿಟ್ಸ್ ಅಲ್ಲ ಸರ್, ತರ್ಟಿ ಮಿನಿಟ್ಸ್ ಬ್ರೇಕ್ ಇರ್ಲಿ.
ಹ್ಞೂ
ಮಕ್ಕಳು ಬರೋದು ಓದೋದಕ್ಕೆ, ಕೆಲಸ ಮಾಡಕ್ಕಲ್ಲ.
ಹ್ಞೂ
ನೀವೊಂದು ಪ್ರಿನ್ಸಿಪಲ್ ಆಗಿರುತ್ತೆ ಅನ್ನೋದು ಗೊತ್ತಿರುತ್ತಲ್ವಾ ಮಕ್ಕಳ ಕೈಲಿ ಕೆಲಸ ಮಾಡಿಸಿದ್ರೆ?
ಪ್ರಾಮಿಸ್ ಗೊತ್ತು ಮೇಡಮ್,
ಗೊತ್ತಿದೆ ಅಲ್ವಾ ಸರ್? ಮತ್ ಮಾಡಿರೋ ತಪ್ಪಲ್ವಾ ಸರ್?
ಗೊತ್ತಿದೆ ಗೊತ್ತಿದೆ.
ಮಾಡಿರೋ ತಪ್ಪನ್ನ ಹೌದು ತಪ್ಪು ಅಂತ ಹೇಳ್ಬೇಕು. ಬ್ರೇಕಲ್ಲಿ ಮಾಡಿದ್ದಾರೆ ಅನ್ನೋದು ಎಷ್ಟು ನೆಗ್ಲಿಜೆನ್ಸಿ ಮಾತಾಡೋ ದೊಡ್ಡ ತಪ್ಪು ಸರ್ ಒಬ್ರು ಪ್ರಿನ್ಸಿಪಲ್ ಆಗಿ.
ಇಲ್ಲ ಮೇಡಮ್, ದೇವ್ರ ಇಲ್ಲ ಮೇಡಮ್, ನಾನು ಆ ಥರ ಮಾತಾಡ್ತಿಲ್ಲ.
ಹಾ
ಆ್ಯಕ್ಚುಲಿ ಮೇಡಮ್ ನನಗೊಂದು ಒನ್ ಮಿನಿಟ್ ಮೇಡಮ್, ಅದು ನಾನು ಬೇರೆ ಕ್ಲಾಸಲ್ಲಿದ್ದೆ ಮೇಡಮ್. ನಾನು ಆ ಮಕ್ಕಳು ಆ ಟೈಮಲ್ಲಿ ಮೇಲೆ ಯಾರೋ ಬೇರೆ ಕರ್ಕೊಂಡು ಹೋಗಿದ್ರು, ಮಾಡ್ತಾಯಿದ್ರು ಸತ್ಯ ಮೇಡಮ್ ಅದು.
ಹ್ಮ್ ಯಾರು ಕರ್ಕೊಂಡು ಹೋಗಿದ್ ಸರ್?
ಆಗ ನಾನು ಅದು ನಾನು ಆಲ್ರೆಡಿ ಬೇರೆ ಕ್ಲಾಸಲ್ಲಿದ್ದೆ ಮೇಡಮ್, ಹಿಂದ್ಗಡೆ ನಾನು ಬ್ಯಾಕ್ ಸೈಡಲ್ಲಿದ್ದೆ, ನಾನು ಪ್ರೀವಿಯಸ್ ಕ್ಲಾಸಲ್ಲಿದ್ದೆ ನಾನು.
ಯಾರು ಕರ್ಕೊಂಡು ಹೋಗಿದ್ ಸರ್ ಹೋಗ್ಲಿ ಮಕ್ಕಳನ್ನ?
ಬೇರೆ ಯಾರೋ ಬೇರೆ ಟೀಚರ್ಸ್ ಯಾರೋ ಕರೆದಿರ್ತಾರೆ, ಕರ್ಕೊಂಡು ಹೋಗಿರ್ತಾರೆ ಮೇಡಮ್, ಅದು ಮ್ಯಾನೇಜ್ಮೆಂಟ್ ಹೇಳಿರ್ತಾರೆ ಏನೋ.
ನಿಮ್ಗೆ ಟೀಚರ್ಸ್ ಹೆಸರು ಗೊತ್ತಿದ್ರೆ ಹೇಳಿ ಸರ್. ಯಾರು ಸರ್ ರೈಟ್ಸ್ ಕೊಟ್ಟಿರೋ ಟೀಚರ್ಸ್ಗೆ ಮಕ್ಕಳನ್ನ ಕರ್ಕೊಂಡೋಗಿ ಆಲೋ ಬ್ಲಾಕ್ಸ್ ಎತ್ಸೋಕೆ? ಯಾವ ಟೀಚರ್ ಸರ್ ಅವರು?
ಮೇಡಮ್ ಮೇಡಮ್
ಅವರು ಇದೇ ತರ ಕೆಲಸ ಆಲೋ ಬ್ಲಾಕ್ಸ್ ಎತ್ಕೊಂಡ್ ಬಂದ್ಬಿಟ್ಟು ಟೀಚರ್ ಆಗಿದಾರಂತ ಅವರು ನಿಮ್ ಸಂಸ್ಥೆದಲ್ಲಿ?
ಮೇಡಮ್ ಯಾರೋ ಮ ಯಾರೋ ಬೇರೆ ಹೇಳಿರ್ತಾರೆ ಮೇಡಮ್. ನಾನು ನಮ್ಮದು ಕನ್ನಡ ಮೀಡಿಯಮ್ ಒಂದು ಕ್ಲಾಸ್ ಇದೆ ಮೇಡಮ್, ಮೂರು ಸೆಕ್ಷನ್ ಕ್ಲಾಸ್ ಇದೆ, ಆ ಕಡೆ ನಾನು ಟೀಚರ್ ನಾನು.
ಸರ್ ಯಾರೇ ಹೇಳಿ, ಬಟ್ ಆ ವಿಡಿಯೋದಲ್ಲಿ ನಿಂತಿರೋದು ನೀವೇ ಅಲ್ವಾ?
ಹ್ಞೂ ಹಾಂ ಖಂಡಿತ ಮೇಡಮ್, ನಾನು ಆ ಟೈಮಲ್ಲಿ ಮಕ್ಳನ್ನ ಕರ್ಕೊಬರೋಕ್ಕೆ ಅಂತ ಮೇಕ್ ಇದು ಮೇಕೆ ಪಾಪ ಇದೆ ಮೇಡಮ್ ಅದು.
ನೋ ಸರ್, ನೀವು ಅಲ್ಲಿ ನಿಂತ್ಕೊಂಡು ಅವ್ರು ಹಾಕ್ತಾ ಇದ್ರೆ ಆ ಇಟ್ಕೆ ಎತ್ಕೊಂಡ್ ಬರ್ತಾ ಇದ್ರೆ ನೀವು ನಿಂತ್ಕೊಂಡು ನೋಡ್ತಾ ಇದ್ದೀರಾ.
ಹ್ಞೂ
ಪಕ್ಕದ ಬಿಲ್ಡಿಂಗ್ ಅವರು ವಿಡಿಯೋ ಮಾಡಿ ಕಳ್ಸಿದ್ದಾರೆ ನಮ್ಗೆ. ಅವ್ರು ಕೇಳ್ತಾ ಇದಾರೆ, ತಂದೆ ತಾಯಿ ಕಳ್ಸೋದು ನನ್ನ ಮಕ್ಳು ಓದ್ಲಿ ಅಂತ ಹೇಳಿ ಬೆಳಗ್ಗೆ ಎದ್ದು ತಾಯಿ ಟಿಫನ್ ಮಾಡಿ, ತಂದೆ ಎಲ್ಲಿ ಕೂಲಿ ಮಾಡ್ತಾನೋ ಪಾಪ ಕಳ್ಸ್ತಾರೆ, ನನ್ನ ಮಕ್ಳು ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ ಅಪ್ಪ ಅಂತ ಹೇಳಿ.
ಖಂಡಿತ ಖಂಡಿತ ಮೇಡಮ್. ಹ್ಞೂ ಹ್ಞೂ
ಬಟ್ ನಮ್ಮನೆ ಮಕ್ಳು ಆಲ್ ಬ್ಲಾಕ್ಸ್ ಎತ್ತಾ ಇದಾರೆ ಶಾಲೆಗೆ ಹೋಗಿ ಅಂದ್ರೆ ಹೆಂಗ್ ಅನ್ಸುತ್ತೆ ಸರ್?
ತಂದೆ ತಾಯಿ ಮಕ್ಕಳ ಕೈಲಿ ಕೆಲಸ ಮಾಡಿಸ್ತೀರಾ, ಶಾಲೆಗೆ ಕಳಿಸ್ತಾರೆ ಓದ್ಲಿ ಅಂತ ಹೇಳಿ.
ಖಂಡಿತ ತಪ್ಪು ಮೇಡಮ್.
ಶಾಲೆದಲ್ಲಿರುವಂತ ಪ್ರಿನ್ಸಿಪಲ್, ಟೀಚರ್ಸ್ ಈ ತರ ಒಂದು ನೆಗ್ಲಿಜೆನ್ಸಿ ಮಾಡಿ ಮಕ್ಕಳ ಕೈಲಿ ಕೆಲಸ ಮಾಡಿಸೋದು ದೊಡ್ಡ ಅಪ ಅಪರಾಧ ಇದು, ಅಫೆನ್ಸ್ ಇದು.
ಹ್ಞೂ ಹೌದು ಮೇಡಮ್, ಹೌದು ಮೇಡಮ್.
ಎಲ್ಲರ ಮೇಲೆ ಕ್ರಮ ಜರುಗಿಸ್ಬೇಕು. ಕಾನೂನು ಕ್ರಮ ನಿಮ್ ಎಲ್ಲರ ಮೇಲೆ ಹಾಕ್ಬೇಕು. ನಾಳೆ ದಿವಸ ಮತ್ತೊಂದು ಮಗುಗೆ ಈ ತರ ಹಾಕ್ಬಾರ್ದು. ನಿಮ್ಮ ಶಾಲೆಯಿಂದ ಇನ್ನೆಷ್ಟು ಶಾಲೆಗೆ ಈ ತರ ಮಾಡ್ತಾ ಇರ್ಲಿ, ಎಲ್ಲಾನು ಹೊರಗಡೆ ಬರ್ಬೇಕು ಸರ್.
ಹ್ಞೂ ಖಂಡಿತ
ಟೀಚರ್ಸ್ ಅಂದ್ರೆ ಗುರುಗಳು ಒಂದು ತಂದೆ ತಾಯಿ ಸಮಾನದಲ್ಲಿ ನಿಂತು ತಂದೆ ತಾಯಿ ಕಳ್ಸಿರ್ತಾರೆ ಅಂದ್ರೆ ನಿಮ್ಮ ನಂಬಿ ಕಳ್ಸಿರ್ತಾರೆ.
ಖಂಡಿತ
ಮಾಡಿರೋ ದೊಡ್ಡ ತಪ್ಪು ಸರ್. ನೀವು ನಿಜವಾಗ್ಲೂ ಇದಕ್ಕೆ ಇಡೀ ಶಾಲೆನೇ ನಿಮ್ಮೆಲ್ಲರ ಮೇಲೆ ಕ್ರಮ ಹಾಕ್ಬೇಕು.
ಸಾರಿ ಮೇಡಮ್, ಅದು ಇನ್ನು ಮುಂದೆ ಆ ಥರ ಆಗದೆ ನೋಡಿ.
ಇನ್ ಮುಂದೆ ಅಲ್ಲ ಸರ್, ನಾನು ಬರ್ತೀನಿ ಶಾಲೆ ಹತ್ರ. ಏನ್ ಮಾಡ್ತಾ ಇದಾರೆ ಅಲ್ಲೆಲ್ಲಾರುನು? ಅಲ್ಲ ಸರ್, ಅಷ್ಟು ದೊಡ್ಡ ಶಾಲೆ ಇಟ್ಕೊಂಡಿರೋರು ಲೇಬರ್ಸ್ ಇಟ್ಕೊಂಡು ಕೆಲಸ ಮಾಡಿಸ್ಲಿ ಸರ್. ಯಾಕೆ ಲೇಬರ್ಸ್ ಇಟ್ಕೊಳ್ಳೋ ಯೋಗ್ಯತೆ ಇಲ್ವಂತ ಶಾಲಾ ಸಂಸ್ಥೆಗೆ? ಮಕ್ಕಳ ಕೈಲಿ ಹಾಲೋ ಬ್ಲಾಕ್ಸ್ ಎತ್ಕೊಂಡ್ಬಂದು ಹಾಕ್ತಾ ಇದಾರೆ ಅಂದ್ರೆ ನಮ್ಗೆ ನೋಡಿ, ಎಲ್ಲೋ ಇರೋರ್ಗೆ ನಮ್ಗೆ ನೋಡಿ ಕರಳು ಚುರುಕ್ ಅನ್ಸುತ್ತೆ ಅಂದ್ರೆ ಇನ್ನು ಅವ್ರ ತಂದೆ ತಾಯಿಗೆ ನೋಡಿ ಏನ್ ಅನ್ಸಿರೋದಿಲ್ಲ. ದಯವಿಟ್ಟು ಹೇಳ್ತೀನಿ ಕೇಳಿ, ಮಕ್ಕಳನ್ನ ಮಕ್ಕಳಾಗಿ ನೋಡ್ಬೇಕು, ಸ್ಟೂಡೆಂಟ್ಸ್ ನ ಕಾರ್ಮಿಕರು ಮಾಡಕ್ ಹೋಗ್ಬೇಡಿ ಸರ್.
ಹ್ಞೂ ಖಂಡಿತ ಮೇಡಮ್, ಅದು
ಟೀಚರ್ಸ್ ಆಗಿ ನೀವು
ಇಲ್ಲ ಮೇಡಮ್, ಸಾರಿ, ಅದು ನನ್ನಿಂದ ಆಗಿರೋ ಅಪರಾಧ ಅಲ್ಲ ಮೇಡಮ್. ನಾ ಟೈಮಲ್ಲಿ ಮೇಲೆ ಮಕ್ಕಳು ಕರ್ಕೊಬರೋಣ ಅಂತ ಹೋಗಿದ್ದೆ. ಆ ಟೈಮ್ ಹ್ಞೂ
ನೀವು ಕರ್ಕೊಂಬರಕ್ ಹೋಗಿರೋರಾಗಿದ್ರೆ ನೀವು ಹೋಗ್ಬಿಟ್ಟು ಅಲ್ಲಿ ಆ ಮಕ್ಳು ಎತ್ತಿಡ್ತಾ ಇದ್ರೆ ನಡೀರೋ ಅಂತ ನೀವು ಬೈಬೇಕಾಗಿತ್ತು.
ಹ್ಞೂ
ನೀವು ಅಲ್ಲಿ ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಳ್ತಾ ಇರ್ಲಿಲ್ಲ. ಬೈದ್ಬಿಟ್ಟು ಏಯ್ ನಡೀರೋ, ಯಾಕ್ರೋ ಇದ್ ಮಾಡ್ತಾ ಇದೀರಾ ಅಂತ ನೀವು ಉಗಿಬೇಕಾಗಿತ್ತು.
ಹ್ಞೂ
ಬಟ್ ನೀವು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದೀರಾ ವಿಡಿಯೋದಲ್ಲಿ.
ಏನು ಮಾಡ್ತೀರಾ ಮೇಡಮ್? ಮೇಡಮ್, ಮ್ಯಾನೇಜ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡ್ತಿರ್ತೀವಲ್ಲ ಮೇಡಮ್, ಆ ಟೈಮಲ್ಲಿ ನಾವು ಏನು ಮಾಡಿ.
ಮ್ಯಾನೇಜ್ಮೆಂಟ್ ನಂಬರ್ ಕೊಡಿ ಸರ್ ಇಲ್ಲಿ. ಮ್ಯಾನೇಜ್ಮೆಂಟ್ ನಿಮ್ಗೆ ಪ್ರಿನ್ಸಿಪಲ್ ಆದವ್ರಿಗೆ ಹೋಗಲ್ಲಿ ಹಾಲೋ ಬ್ಲಾಕ್ ಎತ್ತು ಅಂದ್ರೆ ಎತ್ತೀರಾ ಸರ್? ನೀವು ಹೋಗಿರೋದು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲ್ಸಕ್ಕಲ್ವಾ? ನೀವು ಕೂಲಿ ಮಾಡಿ ಅಂದ್ರೆ ಮಾಡ್ತೀರಾ ಸರ್?
ಖಂಡಿತ ಖಂಡಿತ.
ಹೋಗ್ಬಿಟ್ಟು ಲೇಬರ್ ಕೆಲಸ ಮಾಡಿ ಅಂದ್ರೆ ಮಾಡ್ತೀರಾ ನೀವು? ಅದಕ್ಕೆ ನೀವು ವಿದ್ಯಾಭ್ಯಾಸ ಮಾಡ್ಕೊಂಡ್ ಬಂದಿರ್ತೀರಾ?
ಇಲ್ಲ ಇಲ್ಲ
ಅಷ್ಟು ದೊಡ್ಡ ಸಂಸ್ಥೆ ನಡೆಸುವಂತ ಮ್ಯಾನೇಜ್ಮೆಂಟ್ ಕಾಮನ್ ಸೆನ್ಸ್ ಇಲ್ವಂತ? ಲೇಬರ್ಸ್ ಇಟ್ಕೊಂಡು ಕೆಲಸ ಮಾಡಕ್ಕೆ, ಮಕ್ಕಳನ್ನ ಲೇಬರ್ಸ್ ಮಾಡ್ಕೊಳ್ಳೋದು ಎಷ್ಟು ದೊಡ್ಡ ಅಪರಾಧ ಅನ್ನೋದು ಗೊತ್ತಿಲ್ವಂತ? ಯಾಕೆ ಹೊಳೆ ನರಸೀಪುರದಲ್ಲಿ ಏನೇ ನಡೆದ್ರೆ ಸಮಾಜಕ್ಕೆ ಗೊತ್ತಾಗಲ್ಲ ಅನ್ಕೊಂಡಿದ್ರೆ ದಡ್ಡತನ ಅದು.
ಹ್ಞೂ
ಸಂಸ್ಥೆಗೆ, ಯಾವ ಶಾಲೆ ಸಂಸ್ಥೆಗೆ ಕೆಟ್ಟ ಹೆಸರು ಬರೋದು?
ಹ್ಞೂ
ನಾಳೆ ದಿವಸ ಮಕ್ಕಳನ್ನ ಕಳಿಸ್ತಾರೆ ಯಾರಾದ್ರೂ ನಿಮ್ ಶಾಲೆಗೆ?
ಇಲ್ಲ ಮೇಡಮ್.
ಇಲ್ಲ, ಅವರು ಯಾರಿದ್ದಾರೆ ಮ್ಯಾನೇಜ್ಮೆಂಟ್ ಪ್ರತಿಯೊಬ್ಬರ ಮೇಲೆ ಆಕ್ಷನ್ ಆಗ್ಬೇಕು. ಅಷ್ಟು ಜನ ಮಕ್ಕಳು ಅಟ್ಲೀಸ್ಟ್ ಅದ್ ಮಾಡೋರ್ಗೆ ಯಾರಾದ್ರೂ ಒಬ್ಬರು ಬಂದು ನಡೀರೋ ಇದ್ ಮಾಡ್ಬೇಡ್ರಿ ಅಂತ ಹೇಳ್ಬೇಕು. ಆ ಸಮಯನ ನೀವ್ ಎತ್ಕೊಂಡೋಗಿ ವಿದ್ಯಾಭ್ಯಾಸಕ್ಕೆ ಕೊಡ್ಸಿದ್ರ ಮಕ್ಕಳಿಗೆ, ಇವತ್ತು ಅವ್ರು ಇಟ್ಕೆ ಇರ್ತಾವ್ರೆ, ನಾಳೆ ದಿವಸ ಏ ಕೆಲ್ಸ ಮಾಡೋಣ ಬಿಡೋ, ಓದೋದ್ ಯಾಕ್ ಬೇಕು ಅನ್ನೋ ಅಂತ ದಾರಿ ತೋರಿಸ್ಕೊಟ್ಟಿರೋದು ಇದು.
ಹ್ಞೂ
No, this is really ಇದು ಅಫೆನ್ಸ್ ಸರ್ ಇದು.
ಖಂಡಿತ ಖಂಡಿತ.
ಕಳ್ಸಿ ನಿಮ್ ಮ್ಯಾನೇಜ್ಮೆಂಟ್ ನಂಬರ್ ಕಳ್ಸಿ ಸರ್.